ಆದ್ರೂ ಸುದೆ, ಇಂಥ ಟೈಮಾಗ ಎಲ್ಲರ ಜೊತೆ ಖುಷಿ ಖುಷಿಯಾಗಿರ್ಬೇಕು. ಆದ್ರ ನಿನ್ನ ಇಂಥ ಮನೆಯಾಗ ಕರ್ಕೊಂಬಂದ್ ಇರಿಸ್ತಾವನೆ, ನಿಂಗೇನ್ ಬ್ಯಾಸ್ರಿಲ್ಲ ತಾನ?
ಅಯ್ಯೋ ರೀ, ನೀನು ಯಾವುದಕ್ಕೂ ತಲೆ ಕೆಡ್ಸ್ಕೊಂಬೇಡ. ಆರು ಮನೆ ಆಗಿದ್ರು ಮನೆ ನೀ, ಗುಡಿಸ್ಲಾಗಿದ್ರು ಮನೆ ನೀ. ಇದೇನು ಕಂಡರ್ ಮನೆ ಏನ? ನಮ್ಮ ಮನೆಯಾಗ ನಾವೀವಿ, ಯಾಕೆ ತಲೆ ಕೆಡ್ಸ್ಕೊಬೇಕು? ಕಷ್ಟನ ಸುಖನ ನನ್ಗೊಂದು ಭಾಳ ಸಿಕ್ತಲ್ಲ, ನಾನು ಇಷ್ಟು ದಿನ ಕಷ್ಟಪಟ್ಟಿದ್ಕ ನಂಗೆ ಅದಾ ಖುಷಿ ಐತಿ, ನಂಗೆ ಏನೂ ಬೇಜಾರಿಲ್ರಿ.
ಪಲ್ಲು, ಪಲ್ಲು ಡಾರ್ಲಿಂಗ್, ಏನ್ ಮಾಡ್ತಿದ್ಯಾ ಒಳಗಡೆ? ಹೊರಗಡೆ ಬಾ. ಪಲ್ಲು, ಯಾಕೆ ಈ ಥರ ಅಳ್ತಿದ್ಯಾ? ಏನಾಯ್ತು ನಿಂಗ?
ಅಯ್ಯೋ, ಏನು ಹೇಳಿ ರಾಜ, ನನಗೆ ವಾಕಿಂಗ್ ಹೋಗ್ಬೇಕು ನಾನು. ಆದರೆ ನನಗೆ ಈ ಬಟ್ಟೆ ಕಂಫರ್ಟ್ ಅನ್ನಿಸ್ತಿಲ್ಲ. ವಾಕಿಂಗ್ ಈ ಥರ ಬಟ್ಟೆಲಿ ಬರಲ್ಲ. ನಾನು ನಿನ್ನ ಜೊತೆ ನಮ್ಮ ಮನೆ ಹತ್ರ ಯಾವ ಥರ ವಾಕಿಂಗ್ ಬಟ್ಟೆ ಹಾಕೊಂತಿದ್ದೆ, ನಾನು ಆ ಥರ ಹಾಕೊಬೇಕು. ಆದರೆ ನಿಮ್ಮ ಮನೇಲಿ ನಿಮ್ಮಮ್ಮ ಈ ಬಟ್ಟೆ ಹಾಕೊಂಡ್ರೆ ಬೈತಾರೆ, ಏನಾದವ್ರು ಹಾಕೊಂಡ್ರೆ ಸುಮ್ಮನೆ ಬಿಡ್ತಾರಾ?
ಅಯ್ಯೋ, ಅಷ್ಟೇ ತಾನೇ? ನಿನ್ ಗಂಡ ಅದನ್ನ ನಾನ್ ಬೈಬೇಕು, ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯ? ಬಟ್ಟೆ ಕಟ್ಕೊಂಡು ಏನಾಗ್ಬೇಕಾಗೈತೆ? ಆ ತುಂಡು ತುಂಡು ಬಟ್ಟೆ ಒಳ್ಳೆ ಕ್ಯೂಟ್ ಗರ್ಲ್ ತರ ಕಾಣ್ತೀಯ ನೀನ್. ಮಿಸ್ ಯೂನಿವರ್ಸಿಟಿ ಆಗೋಳು. ನಾಳೆ ಎಲ್ಲ ಟಿವಿಲೆಲ್ಲ ಬರ್ತೀಯ ಅದೇ ತರ. ಯಾಕೆ ತಲೆ ಕೆಡ್ಸ್ಕೊಂತೀಯ? ಬಟ್ಟೆ ಚೇಂಜ್ ಮಾಡ್ಕೊಂಡ್ ಬರೋದನ್ನ.
ನಿಜ ನಿಜ ಹೇಳ್ತಿದ್ಯಾ ರಾಜ? ನಾನು ಆ ಥರ ಬಟ್ಟೆ ಹಾಕೊಂಬಂದ್ರೆ ನಿನ್ಗೇನು ಕಂಫರ್ಟಬಲ್ ಏನೂ ಆಗಲ್ಲ ತಾನೆ? ನೀನು ಬೇಜಾರಾಗಲ್ಲ ತಾನೆ? ಹಾ, ಹೀಗೋಗಿ ಹಿಂಗೆ ಹಾಕೊಂಡ್ ಬರ್ತೀನಿ ನೋಡು.
ಚಂದುಳ್ಳ ಚೆಲುವೆ ನಿನಂದಾಳಿದು, ಮ್ಯಾಗಿನ ಬೊಮ್ಮ ಕಳಸಾನ ಸುರಿದು, ನಂಬೀನಿ ನಿನ್ನ ಕಡಬೇಡಮ್ಮಣ್ಣ, ಗೊತ್ತಾದ ಮ್ಯಾಗ ಗೊತ್ತಾಗದಂಗ ಮೊತ್ತ ಕೊಡವೇನಾ? ಏ ಪಲ್ಲು, ಈ ಬಟ್ಟೆಲಿ ಅಪ್ಸರ ತರ ಕಾಣಿಸ್ತಿದ್ಯಾ ಗೊತ್ತಾ?
ಅಮ್ಮರೇ, ಶಿಂಗಾರಿ ಅಮ್ಮನೇ, ವಾರಕ್ಕೆ ಬರ್ತೀರಾ? ಏನೋ ಕೂಲಿ ಅಕ್ಕ ಬರ್ಬೇಕಂತ ಹೇಳಿ ಕಳ್ಸಿರಂತ, ಬಂದೀನಿ, ಬರ್ರಿ ವಾರಕ್ಕ. ಇದಾನಪ್ಪ ರಾಜ, ಈ ಥರ ಹೆಂಡ್ತಿನಿ ಈ ಥರ ಬಟ್ಟೆ ಹಾಕಿಸ್ಬಿಟ್ಟಿದಿ. ನಮ್ಮ ಮನ್ಯಾಗ ಊರಾಗ ಯಾವ್ದಾರ ನಾಯಿಗಳು ಕಚ್ ಕಿಚ್ಬಿಟ್ಟವು ಕಣ್ಲೆ, ಪುಟ್ಕೋಸಿನ ಹೊರ್ದೋಗೋ ಮಟ್ಕ. ಹಿಂಗೆ ಮೊಲೆ ಕಾಣುವಂಗೆ ಬಟ್ಟೆ ಹಾಕೊಳ್ಳೋದು ಬಿಟ್ಟು ನೆಟ್ವಾಗ ಬಟ್ಟೆ ಹಾಕಿಸ್ಲೆ ಎಂಡ್ರುಗ.
ಏ ಕುಡುಕ್ಸಿದ್ದ, ಸುಮ್ಕ ಹೋಗ್ಬಿಟ್ರೆ ಚೆನ್ನಾಗಿರ್ತಾವ ನೋಡು. ಮಾತು ಯಾಕೋ ಮಿತಿ ಮೀರ್ತಾವ. ಎದಕ್ ಮಾತಾಡ್ತಿಲ್ಲ? ನಮ್ಮವ್ವ ಇಲ್ಲ, ಅಟ್ಟಿಂದ ಹೊರಗೆ ಹೋಗು. ನನ್ನ ಹೆಂಡ್ರು ನನ್ನಿಷ್ಟು ಬಂದ್ ಬಟ್ಟೆ ಹಾಕಿಸ್ತೀನಿ. ಅವಳು ನಾಳೆ ಮಿಸ್ ಯೂನಿವರ್ಸಿಟಿ ಆಗೋಳು. ನಾಳೆ ಎಲ್ಲ ಫೋನಾಗ ಫೋಟೋದಾಗ ಎಲ್ಲ ಬರ್ತಾಳೆ. ನೀನೇನ್ ಅನ್ನೋದು ಹೋಗಲೇ ಮುಚ್ಕೊಂಡ್ ಸಿದ್ದ.
<laughs> ಮಿಸ್ ಯೂನಿವರ್ಸಿಟಿ, ಹಾಂ, ನಾವೇನು ಕಂಡಿಲ್ಲ, ನಾವೇನು ನೋಡಿಲ್ಲ. ನಾವು ನೋಡಿವ್ಲೇ, ಎಂತ ಹೆಣ್ಮಕ್ಳು ಹೋಗ್ತಾವ ಗೊತ್ತೇನ? ಮರ್ಯಾದೆಸ್ತ್ರು ಹಳ್ಳಿ ಮನೆ ಹೆಣ್ಮಕ್ಳು ಯಾವ ಅಂತ ಮನೆ ಕೆಲಸ ಮಾಡಕ್ಕಿಲ್ಲ. ಹಾಂ, ಯಾವ ಬೀದ್ ಗೀದಿಲ್ ಬಿದ್ದಿರ್ತಾವಲ್ಲ, ಯಾವ ದುಡ್ಡಿರೋರು, ರೊಕ್ಕ ಮಾಡಿರೋರು, ಮೈ ಕಣಂಗ ಮಲೆ ಕಣಂಗ ಬಟ್ಟೆ ಹಾಕಿಸ್ತಾರಲ್ಲ, ಅಂಥವ್ರಲೇ ಹೋಗೋದು. ನಾನು ಕಂಡಿನ್ಲೇ. ಕುಡುಕ್ಸಿದ್ದ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟು ಏನ ಏ ಬಾಂಡ್ಲಿ. ಓಹೋ, ಶಾಂತಿ ಅಮ್ಮ ಇಲ್ಲ ಅಂದಿದ್ರೆ ನಿಂದೆಲ್ಲ ಅಳ್ಸಾಗ್ತಿತ್ಲೇ.
ರಾಜ, ಏನ್ಲ ನೀನ್ ನೆಂಟ್ರುಗ ಮೊಲೆ ಕಾಣುವಂಗ್ ಬಟ್ಟೆ ಹಾಕಿ ಇಲ್ಲ? ಊರ್ ಮಂದಿ ಆಡ್ಕೊಂಡು ನಗಿತಾರಕಲ್ಲ, ಯಾರು ಪುಟ್ಕೋಸಿ ಬಟ್ಟೆ ಹಾಕಾರಿಲ್ಲ. ಬಿಡು, ನನ್ನ ಮಗ ಮದುವೆ ಆಗಿದ್ರೆ ಚಿಂತಿಲ್ಲ ಅನ್ಬಿಟ್ಟು ನಾನು ಸುಮ್ಮನೆ. ನೀನೆಲ್ಲ ಇಂಥ ಬಟ್ಟೆ ಹಾಕಿದ್ಯಾ? ಊರ್ಗ ಮನೆ, ಕೌಡ್ರ ಮನೆ, ಮನೆ ಐದು ಸಾವುಕಾರ ಮನೆ, ಜನ ಬರ್ತಾರ ಬಿಡ್ತಾರ ಅಂತ ಗೊತ್ತಾಗೋಕಿಲ್ವಲ್ಲ. ನೀನೆಲ್ಲ ರಜೆ ಇಂಥ ಬಟ್ಟೆ ಹಾಕ್ಸಿ ಅವಳ್ಗ?
ಯವ್ವ, ಅವ್ರಿಗೆ ಹೇಳ್ದಂಗ ನಿನ್ಗೆ ಹೇಳಕ್ಕಾಗಿಲ್ಲ ಕಣವ. ಅವಳು ನಾಳೆ ಮಿಸ್ ಯೂನಿವರ್ಸಿಟಿ ಆಗೋಳು. ಅವಳು ಇಷ್ಟ ಬಂದಂಗೆ ಬಟ್ಟೆ ಹಾಕೊಂತಾಳೆ. ಹ್ಞೂ, ಅವಳು ಇಷ್ಟ ಬಂದಂಗೆ ಇರ್ತಾಳೆ ಈ ಮನೇಲಿ. ಯಾರು ಕೇಳಕ್ ಕೂಡ್ದು. ಅವಳು ಇಷ್ಟೇ ಇಷ್ಟು ದಿನ ಚಡ್ಡಿ ಹಾಕೊಂಡ್ರು ಯಾರು ಮಾತಾಡಬಾರ್ದು. ಗೊತ್ತಾಯ್ತಾ? ಸುಮ್ಮನೆ ಜಗಳ ಮಾಡ್ಬೇಡ ಜೊತೆಕ. ನಂಗೆ ಪಿತ್ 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 ಕೇಳಿದ್ರ ಆಮೇಲೆ ನನ್ಗೆ ಬಿಕ್ ಬಿಕ್ ಬರ್ತೈತೆ. ಸುಮ್ ಸುಮ್ ಕುಂತ್ಬಿಟ್ಟು ಚಂದ ನಂಗೆ ಕೋಪ ಬರ್ಸ್ಬೇಡ್ರಿ.
ಓಹೋ, ತಥಾಸ್ತುಗಳು ಅಮ್ಮೋರೆ. ನೋಡಿ, ನಿಮ್ಮ ಮಗಂಗ ನಾನು ಬುದ್ಧಿವಾದ ಹೇಳ್ದೆ, ಆದ್ರೆ ನನ್ನ ಮಗ ಕೇಳುವಂಗ ಕಾಣಲ್ರು ಅಮ್ಮೋರ. ಹಾ, ನಾನು ಹೇಳಕತ್ತಾನೆ, ಮಿಸ್ ಯೂನಿವರ್ಸಿಟಿ ಗಿಸ್ ಯೂನಿವರ್ಸಿಟಿ ಎಲ್ಲ ಇಂಥವ್ರಿಗಲ್ಲಪ್ಪ, ನಾವು ಕಂಡೀವಿ, ನಾವು ಫೋನ್ ಇಟ್ಟವ್ರಿಗೆ ಅಂತ ಹೇಳಕತ್ತಾನೆ. ಆದ್ರೆ ನಿಮ್ಮ ಮಗಂಗೆ ಅರ್ಥ ಆಯ್ತಿಲ್ಲ ಅಮ್ಮೋರೆ. ಹಾ, ನಾನು ಈ ಮನ್ಯಾಗ ಅನ್ನ ತಿಂದೇನು ದುಡ್ಮೆ ಮಾಡಿ ನನ್ಗೆ ಅದೊಂದು ಕೀರ್ತಿ ಐತೆ ಅಮ್ಮೋರೆ. ಕುಡುಕ್ ಸಿದ್ಧ ಅಂದ್ರೆ ಸುಮ್ಕಿ ಏನ? ನಾನು ಅಷ್ಟು ಬಗ್ಗೆ ಹೇಳ್ತಾವನಿ ಅಂತ ಬಟ್ಟೆ ಇಕ್ಕಿಸ್ಬೇಡಪ್ಪ ಮಲೆ ಕಾಣುವಂಗ ಅಂದ, ನನ್ನ ಇಷ್ಟ ನಾನು ಇಕ್ಕಿಸ್ತೀನಿ ಅಂತ ನಮ್ಮ. ಅಯ್ಯೋ, ಏನು ಕಲಿಗಾಲ ಬಂದ್ಬಿಡ್ತಾವ.
<laughs> ನೀನು ಯಾರೋ ಬುದ್ಧಿವಾದ ಹೇಳ್ಕೊಂಡ್ರು ನನ್ನ ಗಂಡನೂ ಕೇಳಲ್ಲ, ಯಾರು ಕೇಳಲ್ಲ. ನನ್ನ ಗಂಡ ನಾನು ಹೇಳ್ದಂಗೆ ಕೇಳೋದು. ಮಿಸ್ ಯೂನಿವರ್ಸಿಟಿ ಆಗ್ಬೇಕನ್ನೋ ನನ್ನ ಕನಸು, ನಾನು ಹಾಗೆ ಆಗ್ತೀನಿ ಅಷ್ಟೇ. ಹಾ, Miss University, Miss King Queen ಆಗ್ತೀನಿ. ಹಾ, ನಂತರ ಬ್ಯೂಟಿ ಕ್ವೀನ್ ಯಾರು ಇಲ್ಲ. ನಂತರ ಬ್ಯೂಟಿ ಕ್ವೀನ್ ಇರೋದು ಈ ಊರೆಲ್ಲ ಯಾರು ಹುಟ್ಟಿಲ್ಲ ಬಿಡಿ.
ಮದುವೆಯಾದರೆ ಮಹಾರಾಣಿಯಲ್ಲ, ಮುಸುರೆ ತಿಕ್ಕೋದು ತಪ್ಪಲ್ಲ, ಗಂಡ ಇದ್ದಲ್ಲಿ ತಂದು ಕೊಡು ಅಂದ್ರೆ ಕೊಡಬೇಕು ತಂದವನ ಚಪ್ಪಲ್ಲ, ಏನೇ ಅಂದರು ಏನೇ ಬಿಟ್ಟರು ಅಮಣಿ ನಿಮ್ಮಂತನ ಸರಿ ಇಲ್ಲ. ಅಯ್ಯೋ ಮೂರ್ಕೆಣ್ಣೆ, ಮಿಸ್ ಯೂನಿವರ್ಸಿಟಿ ಅಂತೆ ಕಟ್ಕೊಂಡು ಗಂಡ ನೆಟ್ವಾಗಿಲ್ಲ ಅಂದ್ರ ಚಡ್ಡಿನೂ ಹಾಕಿಸ್ತಾನ, ಹಂಗ ಬಿಚ್ಚು ತಿರ್ಗಾಡಿಸ್ತಾನ. ಅಯ್ಯೋ, ನಿನ್ನಂತ ಹೆಣ್ಣ ನಾನೆಲ್ಲೂ ಕಂಡಿಲ್ಲಮ್ಮೋ, ಕಂಡಿಲ್ಲ.
ರಾಜಾ, ಮೊದಲು ಇವನನ್ನ ಕೆಲಸದಿಂದ ಕಿತ್ತಾಕು. ನನಗಂತೂ ತುಂಬಾ ಕೋಪ ಬರ್ತಿದೆ ಗೊತ್ತಾ? ಎಷ್ಟು ಇರಿಟೇಟ್ ಮಾಡ್ತಿದ್ದಾನೆ. ನನಗಂತೂ ಫುಲ್ಲು ಇರಿಟೇಟ್ ಆಗ್ತಿದೆ ರಾಜಾ. ನನಗೆ ತಲೆ ಕೆಡಿಸ್ಬೇಡ. ನಿಮ್ಮ ಅಮ್ಮಂಗೆ ಹೇಳಿ ಅವನನ್ನ ಫಸ್ಟ್ ಕಿತ್ತಾಕ್ಸು ಕೆಲಸದಿಂದ.
ಏ ಕುಡ್ಸಿದ್ದ, ಮೊದ್ಲು ನಮ್ಮ ಕೆಲಸದಿಂದ ಬಿಟ್ಟು ಹೋಗ್ತಾರೆ, ಹೋಗ್ತಾ ಇರೋ. ಹೋಗ್ಬಿಟ್ರೆ ಚಂದ ಇರ್ತಾವ. ನಂಗೆ ಬಿಕ್ ಬಿಕ್ಲಿಕ್ಕೆ ಭಾಳ ಬರ್ತೈತಿ ಇವತ್ತು. ಯಾಕೋ ಕೋಪ ಕೋಪ ಮಾಡ್ಕೊತಿರುತ್ತ. ನಾನು ಇಷ್ಟು ಕೋಪದಲ್ಲಿ ಇದ್ದೋನೇ ಇಲ್ಲ. ನನ್ನ ನೆಂಟ್ರು ನನ್ನ ಇಷ್ಟ, ಚಡ್ಡಿ ಹಾಕ್ಸಕಾರ ಹಾಕಿಸ್ತೀನಿ, ಬಿಚ್ಚಾರ ತಿರ್ಗಿಸ್ತೀನಿ. ನಿನ್ಗೇನಾಗಬೇಕು? ಹೋಗ್ತಿರು ಹೋಗ್ತಿರು.
ಹಮರೇ, ಇರ ಮನೇಲಿರೋ ಲಕ್ಷ್ಮಿನ ಒದ್ದೋಡ್ಸುದ್ರಿ. ಅನ್ಭವ್ಸಿ ಅನ್ಭವ್ಸಿ. <laughs> ನನ್ನ ಮನೆ ಬಿಟ್ಟು ಹೋಗಂತನ ಬತ್ತಾನ ಬತ್ತಾನ, ಕೂಲಿ ಯಾಕೆ ಯಾರಿಲ್ಲ ಬಾ ಸಿದ್ದಪ್ಪ ಅನ್ಕೊಂಡ್ ಬಂದ ಬತ್ತಾನ. ಈ ಕುಡುಕ್ ಸಿದ್ದಪ್ಪನ ಬರ್ಬೇಕು, ಹೇಳ್ಬಿಡ್ರಿ ನಿಮ್ಮ ಮಗಂಗ್ ಒಂಚೂರು.
ಇದೇನಪ್ಪ ಇದು, ನನ್ನ ಮಗ ಅವಳ ಪರವಾಗ ಭಾಳ ನಿಂತವನೆ. ಏನಾರು ಕೋಪದಲ್ಲಿ ಮಾತಾಡೋ ಅಂದ್ರೆ ಬಿಕ್ಳಿಸ್ತವನೆ. ನನ್ನ ಮಗಂಗೆ ಏನಾಗ್ಬಿಡ್ತಾವ ಅನ್ನೋದೊಂದು ಭಯ. ಆದ್ರೆ ಇವಳನ್ನ ಹಿಂಗಾರು ಓಡಕ್ ಕಳಿಸ್ಬೇಕ. ಅಯ್ಯಯ್ಯೋ, ನಾವು ಇಷ್ಟು ದಿನ ಪಡ್ಕೊಂಬಂದು ನಾಚ್ಕ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಹೋಗ್ಬಿಡುತ್ತಲ್ಲವೋ ನಮ್ಮ ಅಂತನ ಎಲ್ಲ. ಶಾಂತಿ ಅಮ್ಮ ಒಂದಿನ ಹಿಂಗೆ ಮಾಡ್ಲಿಲ್ಲ, ಇವಳೆ ನಾವು ಈ ಥರ ಮಾಡ್ತಾವಳ.
ಏ ಯವ್ವ, ಸರ್ಕ ತಗ. ನಾನು ನನ್ನ ನೆಂಟ್ರು ವಾಕಿಂಗ್ ಹೋಗ್ಬೇಕು. ಸರ್ಕ ಸರ್ಕ. ಹಾ, ನನ್ನ ನೆಂಟ್ರು ಪುಟ್ಕೋಸಿ ಮಲೆ ಕಾಣೋಂಗ ಹಚ್ಕೊಂಡಂಗ ಕೆಟ್ಟ ಕೆಟ್ಟ ಮಾತಾಡ್ತೀಯೇನ? ಬಿಡೋ ತಗ.
ಪಲ್ಲವಿ ಪಲ್ಲವಿ ಬ್ಯಾಡಮ್ಮ, ನಮ್ಮ ಅಂತನದ ಮಾನ ಮರ್ಯಾದೆ ಎಲ್ಲ ಹೋಗ್ಬಿಡುತ್ತಾ ನೋಡು. ಸಿಂಗರಮ್ಮ ಈ ಥರ ಮಾಡಿದ್ಲು, ಮಗಂಗ ಮದುವೆ ಮಾಡಿದ್ಲು, ಈ ನೋಡು ಮತ್ತೊಂದು ಮದುವೆ ಮಾಡಿದ್ಲು. ಅವಳು ಒಂದಿನ ಹಿಂಗಿದ್ದಿಲ್ಲ, ಇವಳು ನೋಡು ಪುಟ್ಕೋಸಿ ಬಟ್ಟೆ ಹಾಕಂತಾಳೆ ಅಂತಾರೆ. ಬ್ಯಾಡವ, ನಿನ್ ತಮ್ಮಯ್ಯ ಅಂತೀನಿ, ಬ್ಯಾಡ ಕಣೆ.
ಸುಮ್ಮನಿರಿ ಅತ್ತೆ, ನಾನು ಇಷ್ಟ ಬಂದಂಗೆ ನಾನು ಇರೋದು. ನಾನು ಸ್ಟೈಲಿಶ್ ಆಗೇ ಇರಬೇಕು. ನಾನು ಮಿಸ್ ಯೂನಿವರ್ಸಿಟಿ ಆಗೋಳು. ನನ್ನ ಇಷ್ಟ ಬಂದ್ಬಿಟ್ಟೆ ನಾನು ಹಾಕೊಳ್ಳೋದು. ನೀವು ಮಾತಾಡಬೇಡಿ, ಮಾತಾಡಬೇಡಿ, ಮಾತಾಡಬೇಡಿ ಅಷ್ಟೇ.
ಆಪಲ್ಲು ಕೋಪ ಮಾಡ್ಕೊಂಬಿಡ. ನಂಗೂ ಕೋಪ ಮಾಡ್ಕೊಂಡು ಸ್ವಲ್ಪ ಬಿಕ್ಲಿಕ್ಕೆ ಬರ್ತೈತಿ ನಂಗೆ. ಆಯ್ತಿಲ್ಲ ಪಾಪ ಪಾಪ.
ಅಯ್ಯೋ, ಆ ಶಾಂತಿ ಅಮ್ಮ ಒಂದಿನ ನಮ್ಮ ಮಟ್ಟಿಯಾಗ ಹೊಟ್ಟೆ ಉರ್ಸ್ಕೊಳ್ಳಿಲ್ಲ. ಆದ್ರೆ ಇವಳೇನವ ನನ್ನ ಮಗಂಗನ್ನು ಅಂದ್ರೆ ನನ್ನ ಮಗನಷ್ಟು ಚೇಡ್ಸಿ ಮಾಡ್ದವಳ. ಅವನ ಪರ್ವ ಅವಳ ಪರವಾಗ ಮಾತಾಡ್ತಾವನ. ಏನು ಮಾಡೋದು? ಅಯ್ಯಯ್ಯೋ, ಊರಾಗೆಲ್ಲ ಹಿಂಗೆ ಹೋಯ್ತಾಳ ಅಯ್ಯವ್ವೋ.
ಆದ್ರೂ ಪಲ್ಲು, ಈ ಬಟ್ಟೆ ತುಂಬಾ ಮಿಸ್ ಯೂನಿವರ್ಸಿಟಿಗಿಂತ ಇನ್ನೂ ಚೆನ್ನಾಗಿ ಕಾಣಿಸ್ತಿದ್ಯಾ. ನಿನ್ಗೆ ಫಸ್ಟ್ ಪ್ರೈಸ್ ಅಲ್ಲ, ಫಸ್ಟ್ಗಿಂತ ಫಸ್ಟ್ ನಿಂದೆ ಪ್ರೈಸ್ ಬರೋದು. ಬಾ ಪಲ್ಲು, ನೀನು ಯಾವುದಕ್ಕೂ ಬೇಜಾರು ಮಾಡ್ಕೊಂಬೇಡ. ಕೋಪ ಮಾಡ್ಕೊಂಡ್ರೆ ಚೆನ್ನಾಗಿ ಕಾಣಿಸಲ್ಲ ಪಲ್ಲು. ನೋಡು, ನೀನು ಯಾವ ಥರ ಬ್ಯೂಟಿಫುಲ್ ಆಗಿದ್ಯಾ. ಬಾ ಬಾ.
ಅದಕ್ಕೆ ಕಣೋ ರಾಜ, ನಂಗೆ ನೀನಂದ್ರೆ ತುಂಬ ಇಷ್ಟ ಆಗೋದು. ನೋಡು ಯಾವ ಥರ ಒಪ್ಕೊಂತೀಯ. ಅದಕ್ಕೆ ನಾನು ನೀನು ಇಷ್ಟಪಡೋದು. ನಾನು ಏನೇ ಮಾಡಿದ್ರು ನಿನ್ನ ಸಲುವಾಗಿ ಕಣೋ. ನಿನಗಂತೂ ನಿನ್ನ ವೈಫು ಇದೇ ಥರ ಸ್ಟೈಲಿಶ್ ಆಗಿರಬೇಕು ಅಂತ ಆಸೆನಾ? ಅದಕ್ಕೆ ನಾನು ಇದೇ ಥರ ಇದ್ದೀನಿ ನೋಡು. ಈ ಬಟ್ಟೆ ನಿಂಗೆ ತುಂಬ ಇಷ್ಟ ಆಯ್ತಲ್ಲ?
ಹೌದು ಪಲ್ಲವಿ, ನಿನ್ನ ಬಟ್ಟೆ ಹಾಕೊಂಡ್ರದು ಒಳ್ಳೆ ಸೂಪರ್ ಸೂಪರ್ ಆಗಿ ಕಾಣ್ತಿದ್ಯಾ.
ಸರಿ ನೋಡಿ, ವಾಕಿಂಗ್ ಹೋಗೋಣ. ನಂಗೆ ಬೇಜಾರಾಗ್ತಿದೆ ನೋಡಿ. ನಿಮ್ಮ ಮನೇಲಿ ಕೂತ್ ಕೂತ್ ಕೂತು ಬೇಜಾರಾಗ್ತಿದೆ. ಹೋಗಿ ಇವತ್ತು ಪಾನಿಪುರಿ ಗೋಬಿ ಎಲ್ಲ ತಿಂದು ಹೊರಗಡೆ ಎಲ್ಲ ಸುತ್ತಾಡ್ ಬರೋಣ ನೋಡಿ.
ಬೇಜಾರು ಮಾಡ್ಕೊಬೇಡ ಪಲ್ಲು, ಬಾ, ನೀನು ವಾಕಿಂಗ್ ಕರ್ಕೊಂಡು ಹೋಗ್ತೀನಿ. ನಿನ್ ಬ್ಯೂಟಿ ಎಷ್ಟು ಚೆನ್ನಾಗಿದೆ ಗೊತ್ತಾ? ನೀನ್ ಮಿಸ್ ಯೂನಿವರ್ಸಿಟಿ ಆಗೋಳು. ನಿನ್ ನೋಡಿ ಎಲ್ಲರೂ ಆಡ್ಕೊಂಡು ನಗಿಬೇಕು, ಆ ಥರ ಇದೆಯಾ. ಬಾ ಬಾ.
<laughs> ನಮ್ಮತ್ತೆ ನೋಡಿ ಯಾವ ಥರ ಹೇಳ್ತಿದ್ದಾರೆ. ಅವ್ರ ಆ ಥರ ಹಳ್ಳಿ ಅಳಬೇಕು ಅಳಬೇಕು. ನನಗೆ ಮಾತಾಡ್ತಾಳೆ ನಮ್ಮತ್ತೆ. ಅವಾಗ ಬಂದಾಗೆಲ್ಲ ಅಯ್ಯೋ ನೀನು ಬರ್ಬೇಡ ಬಿರ್ಬೇಡ ಅಂತಿದ್ಲು. ನೀನು ಈ ಥರ ಬಟ್ಟೆ ಹಾಕ್ಸೋದೇ ಇಲ್ಲ ಅಂದ್ಲು. ಅವ್ರ ಮಗನೇ ಹಾಕಿಸ್ಬೇಕಾದ್ರೆ ಮುಚ್ಕೊಂಡು ಕೂತಿದ್ದಾಳೆ. <laughs>
ಅಯ್ಯೋ, ಎಂಥ ಪರಿಸ್ಥಿತಿ ಬಂತಪ್ಪ. ನನ್ನ ಮಗ ಇಂಥ ಬಟ್ಟೆ ಹಾಕೊಂಡು ಪುಟ್ಕೋಸಿ ಬಟ್ಟೆ ಹೋಯ್ತವನ. ಊರಲ್ಲಿರೋರೆಲ್ಲ ಆಡ್ಕೊಂಡು ನಗಿತಾರಲ್ಲಪ್ಪ. ಅಯ್ಯಯ್ಯೋ, ಸಾವುಕಾರ ಮನೆ ಹುಡುಗಿ ಹಾ ಬಂಗಾರ ಸಿಂಗಾರಮ್ಮನ ಮದುವೆ ಮಾಡ್ಕೊಂಡಾಳ, ಯಾವ ಥರ ಬಂದವಳೆ ಅಂತೆಲ್ಲ ಆಡ್ಕೊಂಡು ನಗಿತಾರಲ್ಲಪ್ಪ ಯವ್ವೋ.
ಆದ್ರೂ ಸುಧಾ, ನನ್ನ ಅರ್ಥ ಮಾಡ್ಕೊಂಡು ನೀನ್ ನನ್ನ ಜೊತೆ ಇರೋದು ಭಾಳ ಖುಷಿ ಆಯ್ತು ಕಣಮಣಿ. ನಾನು ನಿನ್ನನ್ನು ಬಿಟ್ಬಿಟ್ಟಿದ್ದಿ ಕೆಟ್ಟಾಕಿ ಅನ್ಕೊಂಡು. ಆದ್ರೆ ನೋಡು, ನೀನು ಒಳ್ಳೆ ಒಳ್ಳೆ ಹಾಕಿ ಅದೇ, ಆ ಸಿಂಗಾರಿನ ಕೆಟ್ಟಾಕಿ ಆಗ್ಬಿಟ್ಲು. ಏನ್ ಮಾಡೋಕ್ಕಾಗುತ್ತೆ?
ಅಯ್ಯೋ ರೀ, ನಾನು ಒಂದು ಮಗಿನ ಇರ್ತೀನಿ. ನನಗೂ ನನ್ನ ಮಕ್ಳಂದ್ರೆ ಆಸೆ ಇರಕ್ಕಿಲ್ಲ. ಅವ್ರಿಗೂ ಮಗ ಅಂದ್ರೆ ಆಸೆ. ತೊದ್ಲ ಅಲ್ಲ, ಸ್ವಲ್ಪ ಬಿಕ್ಳಿಸ್ತಾನಲ್ಲ, ಎಲ್ಲಿ ಏನಾರ ಆಗ್ಬಿಡುತ್ತೋ ಬಿಟ್ಬಿಡುತ್ತೋ ಅಂದ್ಬಿಟ್ಟು ನಮ್ಮ ಅಕ್ಕ ಸ್ವಲ್ಪ ಭಯ ಪಡ್ಕೊಂತಾರೆ ಅಷ್ಟೇ. ನೀವೇನು ಯೋಚನೆ ಮಾಡ್ಬೇಡ ಬಿಡಿ.
ಓಹೋ ಗೌಡ್ರೆ, ಸುಧಾಕುನ್ ಕರ್ಕೊಂಡು ದೂರ ಬಂದ್ಬಿಟ್ಟಿರೇನ? ನಾನು ನೀವು ಕುಡುತ್ನಿಗೆ ಹಾಕ್ಬಿಟ್ಟು ಅಲ್ಲಿ ಕ್ಯಾಮೆ ಮಾಡ್ಕೊಂಡಿರ್ಲ ಅಂದ್ಬಿಟ್ಟು 6 ತಿಂಗಳು ನನ್ನ ಬಿಟ್ಟು ನೀವು ಒಬ್ರ ಚೆನ್ನಾಗಿದ್ದೀರಾ ಗೌಡ್ರೆ?
ಓಹೋ ಲೋ ಸಿದ್ಧ, ಯಾವಾಗ ಬಂದಲ್ಲ ಊರಾಕ? ಹಾ, ಕುಡಿಯಾಕ ಮಾಡಕ ಎಲ್ಕ ರೊಕ್ಕ ಕೊಟ್ಟು ಬಂದ್ಬಿಟ್ಟಿದಿ, ಊರಾಕ ಬಂದ್ಬಿಟ್ಟಿದಿ ಮಗನ ನೀನು. ಓಹೋ, ಎಲ್ಲ ವಿಶೇಷ? ಮದ್ವೆ ಗಿದ್ವೆ ಆಯ್ತ ಹೆಂಗ್ಲಾ?
ಬೋಡಿ ಸಾವುಕಾರ ನನ್ಗೆ ಯಾರು ಹೆಂಗೆ ಕೊಡ್ತಾರ? ನನ್ನ ಜೀವನ ಇರೋವರೆಗೂ ನಮ್ಮ ಅವ್ವನ್ ಚೆನ್ನಾಗಿ ನೋಡ್ಕೊಂಡು, ನಮ್ಮ ಸಂಕ್ರಿ ಅವಳಲ್ಲ ಆಕಿನ್ ಚೆನ್ನಾಗಿ ನೋಡ್ಕೊಂಡು, ನಮ್ಮ ಅತ್ತಿಗೆ ಮಗ ಅವನಲ್ಲ ಅವನ್ನ ನನ್ನ ಮಗ ಅಂತ ಸಾಕೊಂಡು, ನಮ್ಮ ಭಾಗ್ಯಕ್ಕೆ ಅವಳಲ್ಲ ಅವಳ ನನ್ನ ಚಲೋ ನೋಡ್ಕೊಂತಾಳ. ಇನ್ನೇನು ಮದುವೆ ಪದ್ವೆ, ಹಾಂ ಮಗನ್ಗಿಂತ ಹೆಚ್ಚಾಗಿ ನೋಡ್ಕೊಂತಾಳ ಅವ್ವನು ಅವಳ ಸಾಕಷ್ಟೇ. ಹಾಂ ನಮ್ಮ ಅಣ್ಣ ಚೆನ್ನಾಗಿ ನೋಡ್ಕೊಂತಾನ. ಈ ಕುತೇನ ಇರೋವರೆಗೂ ದುಡ್ದು ತಿಂದು ಹೇಗೆ ಮಾಡ್ಬೋದೆ.
ಅದೆಲ್ಲ ಸರಿ ಕಂಡ್ಲ, ನಮ್ಮಟ್ಟಿ ತಕ ಹೋಗ್ ಬರ್ತಿರಂಗಿದಿ, ಹಿತ್ಲಕ್ ಬಂದಿ ಯಾಕ, ಏನಾಯ್ತು?
ಏನು ಹೇಳುಮ್ಮ ಸಾವ್ಕಾರ್ರೆ? ಅಯ್ಯೋ ನಿನ್ನ ಮಗರಾಜ ನಿನ್ನ ಸೊಸೆಗ ಈಗ ಬಂದವಳೆಲ್ಲ ಬಿತ್ರಿ. ಹಾಂ ಅವಳ್ಗ ಮೊಲೆ ಕಾಣುವಂಗೆ ಬಟ್ಟೆ ಹಾಕಿಸ್ಕೊಂಡು ಕರ್ಕೊಂಬತ್ತವನ. ನಾವ್ ಎದೆದ್ರುಗ ಅಂದದ್ದು ಅವ್ನು ಹಿಡಿಯೋಲ್ತು. ಹಾಂ ಅದಕ್ಕೆ ಕೊಯ್ಕ ಕೊಯ್ಕ ಅನ್ಕೊಂಡು ನಾನು ಬೋಯ್ತ್ ಕಳಿಸ್ತಾನೆ, ನಮ್ಮ ಮನೆ ಕೂಲಿ ಯಾಕೆ ಬರ್ಬೇಡ ಅಂತೇಳಿ ಬೋಡಿ ಮಗ. ಬರ್ಲಿ ಬರ್ಲಿ ಆಯ್ತು ಅವನ್ಗ.
ಬುಡ್ಲ ಸಿದ್ದ, ನನ್ಗ ಆಕಿ ಬಗ್ಗೆ ನನ್ಗ ಮಾತು ಬೇಕಾಗಿಲ್ಲ. ಹೀರೋ ಸೊಸಿಯ ಮನೆಯಿಂದ ಹೊರಕ್ ಹಾಕವಳೆ. ನನ್ನ ಹೆಂಡ್ರಿಗೂ ಆಗ್ಬೇಕು, ಆ ಬೊಡ್ಡ ಇದಂಗೂ ಆಗ್ಬೇಕು, ಊರ್ ಮಂದಿನ ಉಗ್ಳ್ಬೇಕು. ಓಲಿ ಓಲಿ ಸುಮ್ಕಿರು. ಯಾವ ವಾಕಿಂಗ್ ಹೋಯ್ತಾರ ಊರ್ ಮಂದಿ, ಊರ್ ನಾಯಿ ಎಲ್ಲ ಹಿಂದೆ ಹೋಯ್ತಾವಲ್ಲ, ಅವಾಗ ಗೊತ್ತಾಗುತ್ತೆ ಬೋಟ್ ಐಕ್ಳದು.
ನೋಡ್ರಿ ನೋಡ್ರಿ, ಬತ್ತಾವ್ರ ನಲ್ಕಂದು ಪುಟ್ಕೋಸಿ ಚೇಟಿಯ ಹಾಕಿಸ್ಕೊಂಡು ಈಟ ಈಟುದ್ದ ಮುಚ್ಕೊಳ್ಳುವಂಗ ಹಾಕೊಂಡ್ ಬರ್ತಾವಳಲ್ಲ. ನಾಚಿಕಿದ್ದಾರ ಮನೆ ತಂದವ್ರಾಗಿದ್ರ, ಒಳ್ಳೆ ಮನೆ ತಂದವ್ರಾಗಿದ್ರ ಇಂಥ ಬಟ್ಟೆ ಹಾಕ್ತಿದ್ದಿಲ್ಲ. ಅವ್ರವ್ನು ಅವ್ರಪ್ಪನು ಅಂತ ಮನೆ ಆಳ್ ನನ್ನ ಮಕ್ಳು ಅಂತವ್ರ ಮಕ್ಳೆಲ್ಲ, ಅದಕ್ಕೆ ಹಿಂಗೆ ಹಾಕಂತಾರ ನೋಡು.
ರಾಜ, ನಾನ್ ವಾಕಿಂಗ್ ಹೋಗ್ಬೇಕಾದ್ರೆ ನೋಡು, ಜನ ಎಲ್ಲ ಯಾವ ತರ ನಿಂತ್ಕೊಂಡು ನೋಡ್ತಿದಾರೆ. ನಾನು ಮಿಸ್ ಯೂನಿವರ್ಸಿಟಿ ಆಗೋಳಲ್ಲ, ಅದಕ್ಕೆ ನೋಡಿ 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 ಉರ್ಕೊಂಡ್ ಸಾಯ್ತಿದಾರಲ್ಲೇನೋ ರಾಜ?
ಅಲ್ರಿ ಗೌಡ್ರ, ನಮ್ಮ ಕಡೆ ಒಂದು ಮಾತೈತಿ ಕೇಳ್ಕೊಳ್ರಿ. ಹಾ ಸೇ ಅಲ್ವಾ ಸಾವ್ಕಾರ, ಒಂದು ಮಾತು ಹೇಳ್ತೀನಿ ಕೇಳ್ರಿ. ಹಾ, ಅದೇನೋ ಅಲ್ಪಂಗ ಐಶ್ವರ್ಯ ಬಂದ್ರ ಅರ್ಧ ರಾತ್ರಿ ಕೊಡೆ ಹಿಡಿದ್ರಂತ ಹಂಗಾಯ್ತು. ಹಾ, ಪುಟ್ಕೋಸಿ ಎಷ್ಟಾಗ್ಲ ಚಡ್ಡಿ ಬಟ್ಟೆ ಹಾಕೊಂಡು ಊರಾಗೆಲ್ಲ ನಲ್ಕೊಂಡು ಮೈ ತೋರ್ಸ್ಕೊಂಡು, ಥು, ಅವ್ರದ್ದು ಒಂದು ಜನ್ಮವ. ಬಾಡ್ಬೇಕು ಬಾಡ ಅಂತ ಅನ್ನಕ್ಕಿಲ್ಲ, ನಾವು ಹಾಕ್ತೀವಿ. ಹ್ಞೂ, ನಾವು ಕುಪ್ಸ ಹಾಕಂತೀವಿ, ಕುಪ್ಸ ಹಾಕೊಂಡು ಲಂಗ ಹಾಕೊಂಡಿವಿ. ಆದ್ರೆ ಇಷ್ಟರ ಇನ್ನೂ ಅತಿ ಗಿರಾಕಕ್ಕೆ ನಾವು ಯಾವತ್ತೂ ಹಾಕೊಂಡಿಲ್ಲ.
ಬಾಪಲ್ಲು ಅವ್ರ ಮಾತು ಕೇಳಕ್ಕೆಲ್ಲ ಕೆಡ್ಸ್ಕೊಂಬೇಡ. ನೀನ್ ನಮ್ಮ ಮನೆ ಮಹಾಲಕ್ಷ್ಮಿನೇ ಯಾವತ್ತಿದ್ರು. ಮಿಸ್ ಯೂನಿವರ್ಸಿಟಿ ಆದ್ಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಈ ಹೆಂಗಿತ್ತೆ ನಿನ್ನ ಹೆಂಗತೆ ಅಂತೇಳಿ. ನನಗೆ ಕೋಪ ಬಂದು ಬಿಕ್ಲಕ್ಕೆ ಬರ್ತಾವ್ರೆ ಇವರು. ಪಾಪ ಪಾಪ, ನೀನು ಚೆನ್ನಾಗಿ ನೋಡ್ಕೊಂತೀನಿ ನಾನು. ನನ್ನ ಮಾತು ಕೊಟ್ಟು ಕರ್ಕೊಂಬಂದಿನಿ, ಚೆನ್ನಾಗಿ ನೋಡ್ಕೊತೀನಿ.
ಅಯ್ಯೋ ಸಾವುಕಾರ, ನಿನ್ನ ಮಗಂಗೆ ಬಿಕ್ಲಕ್ಕೆ ಬರ್ತೈತಂತೆ ಬಿಕ್ಲಕ್ಕೆ. ಮುಂದೆ ಕೂದಲು ಉದ್ರಿ ಪಾಪ ಪಾಂಡ್ಲಿ ಐತನ. ಮಿಸ್ ಯೂನಿವರ್ಸಿಟಿ ಮಿಸ್ ಆಗಿ ಇನ್ನೊಬ್ಬ ಜೊತೆ ಓಡೈತಲ್ಲ, ಕಾಯ್ತರಿ.
ಕರೆ ಹೇಳ್ದೆ ಕಲಸಿದ್ದ, ನೀನ್ ಹೇಳಿದ ಕರೆನೇ ಐತಿ. ಕುಡಿದ್ರು ಒಳ್ಳೆ ಅಚ್ಚುಕಟ್ಟು ಮಾತಾಡ್ತಿ. ಹಾ, ಮಿಸ್ ಯೂನಿವರ್ಸಿಟಿ ಎಲ್ಲ ಮಿಸ್ ಆಗಿ ಇನ್ನೊಬ್ಬನ ಜೊತೆ ಗೋಡೈತಾಳೆ ಅಂತ ಕರೆನೇ ಐತಿ. ಆಗ್ಲಿ, ಹೆಂಗಾರ ಆಡ್ಕೊಂಡ್ ಸೈಲಿ ತಕ್ಕ.
ನಾನ್ ಚೆನ್ನಾಗಿರೋದ್ ನೋಡಿ ಉರ್ಕೊಂಡ್ ಸಾಯ್ತಿದಾರೆ. ನಡೆಯೋ ರಾಜ, ಹೋಗೋಣ. ಏ, ಎಲ್ಲಾರು ಉರ್ಕೊಂಡ್ ಸಾಯ್ಲಿ, ನಾನೇನಿಲ್ಲ ಎದ್ರಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ನಾನೇನಾರು ಈಗ ಅನ್ನಕ್ ಹೋಗಿನಂದ್ರ ನಿಮ್ ಮನೆಯಿಂದ ಹೊರಕ್ ಹೋಗಿ ಹೋಗಲೇ ಬೊಡ್ಡ ಇದೆ ಅಂದ್ರು ಅಂತನ. ಹಾ, ಆ ಪುಟ್ಕೋಸಿ ಬಟ್ಟೆ ಹಾಕೊಂಡು ಹೋಯ್ತಾವ್ರ. ಆದ್ರೂ ಒಂದ್ ಎರಡು ಮೂರ್ ತಾವು ಅದ ಕಾಣುವಂಗ್ ಬಟ್ಟೆ ಹಾಕಂಡಿ ಅಂತಂದೀವಿ. ಯಾರು ಬೇಜಾರಾಗ್ಬೇಡ್ರಿ. ಏನಕ್ಕಂದ್ರ ಅದು ಹಾಕೊಂಡ್ರ ಬಟ್ಟೆ ಹಂಗ ಕಾಣ್ತೈತ್ರಿ, ಅದಕ್ಕ ಬಾಯಾಗ ಬಂದೈತ್ರಿ. ಯಾರು ಬೇಜಾರಾಗ್ಬೇಡ್ರಿ. ಹಾ, ಈ ಮಾತು ಒಂದ್ ಎರಡ್ ಮೂರ್ ಸಾವಿರ ಅಂದಿರಿ ಅಂತೇಳಿ, ಆದ್ರ ಆ ಸಿಚುವೇಶನ್ ಅನ್ಲಬೇಕಾಯ್ತು ಅಂದೀವ್ರಿ.
ಓಕೆ ವೀಕ್ಷಕರೇ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.